ಮದುವೆ ಹುಡುಗ ಹುಡುಗಿಯಾಗಿ. ಸೋಲ್ಮೇಟ್ ನ ಮುಂದಿನ ಪೋಸ್ಟರ್ ನಲ್ಲಿ ನೀವು ನೋಡ್ಬೋದು, ಒಂದು ಮುಖ್ಯ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ ಪ್ರಸನ್ನ ಶೆಟ್ಟಿ ಅವರು. ಎಸ್, ಪ್ರಸನ್ನ ಅವರ ಜೊತೆ ಇರುವಂತದ್ದು ಆಲ್ಮಾಸ್ ಹೀರೋಯಿನ್. ನೆಕ್ಸ್ಟ್ ಪೋಸ್ಟರ್ ರಜನಿ ಭಾರದ್ವಾಜ್ ಹಳ್ಳಿ ಹುಡುಗಿಯಾಗಿ ಕಾಣಿಸ್ಕೊಳ್ತಿದ್ದಾರೆ. ಅಂತ ಪೋಸ್ಟರ್ ಲಾಂಚ್ ಆಗ್ತಾ ಇದೆ. ತಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರ 75ನೇ ವರ್ಷದ ಅಮೃತ ಮಹೋತ್ಸವದ ಪ್ರಯುಕ್ತ ದಿನಾಂಕ 20-9-2025ರಂದು ಸಂಜೆ 5ರಿಂದ 10 ಗಂಟೆವರೆಗೆ ಸ್ಥಳ ನಂದಿ ಲಿಂಕ್ ಗ್ರೌಂಡ್ ನಲ್ಲಿ ದಾದಾ ಡಿಜೆ ಎಲ್ಲ Soul Mates. ಪ್ರತಿಯೊಬ್ರು ನಾವು ಒಂದೊಂದು ಸಂಕಲ್ಪ ಮಾಡ್ಕೊಂಡು ನಮ್ಮ ಹುಟ್ಟಿದ ಹಬ್ಬಕ್ಕೆ, ವಿಶ್ವ ಪರಿಸರ ದಿನಕ್ಕೆ ಏನ್ ತಗೊಂಡೋ ಗಿಡ ನೆಡೋದು ನೆಡೋದೆ, 2 ದಿನ ಬಿಟ್ಟು ಅದ್ ಏನಾಯ್ತು ಅಂತ ನೋಡೋದೇ ಇಲ್ಲ. ಸುಮ್ನೆ ಗಿಡ ನೆಡೋದು ಮುಖ್ಯ ಅಲ್ಲ, ಅದು ಬೆಳೆದು ನಿಲ್ಲೋ ಅಂತ ಆಶ್ಚರ್ಯ ವ್ಯಕ್ತಪಡಿಸಿದ್ರು. ನಿಮ್ ಹುಡುಗನ ಈ ಒಂದು ಪುಟ್ಟ ಪ್ರಯತ್ನ ಲಿರಿಕಲ್ ವಿಡಿಯೋ ನೋಡಿ ಹೇಗೆ ಅನ್ನಿಸ್ತು ದಯಮಾಡಿ ತಿಳಿಸಿ.
ಅದ್ಭುತವಾಗಿದೆ. Soul Mates ನಮ್ಮ ಶಂಕರ್ ಅವರು ಹಲವಾರು ವರ್ಷಗಳಿಗಿಂತ ಹಿಂದೆ ಒಂದ್ಸಲ ಬಂದಿದ್ರು ನಮ್ಮ ಥಿಯೇಟ್ರಿಗೆ. ಬಂದ್ಬಿಟ್ಟು, ಅಣ್ಣ ಈ ಥರ ನಾನು ನಿರ್ಮಾಪಕನಾಗಬೇಕಂತ ಇದ್ದೀನಿ, ಒಂದು ಮೂವಿ ಮಾಡ್ತಾ ಇದ್ದೀನಿ ಅಂತ. ನಾನು ಹಲವಾರು ಬಾರಿ ಕರೆದು ಹೇಳಿದ್ದೀನಿ, ನೋಡಿ ಸ್ವಾಮಿ ಇವರೆಲ್ಲ ಹಿಂಗಾಗೋಗ್ಬಿಟ್ಟವ್ರೆ, ದಯವಿಟ್ಟು ದುಡ್ಡು ಕಳ್ಕೊಬೇಡ್ರಿ, ನಾವೆಲ್ಲ ಕಳ್ಕೊಂಡಿದ್ವಿ, ನೀವು ಇರೋದಿಲ್ಲ ನನ್ನ ಮುಂಜಾನೆ ಅಲ್ಲಲ್ಲ 2-3 ಸಲ ಹೇಳಿದ್ದೀನಿ ಅಲ್ವಾ ಶಂಕರ್, ಹೇಳಿದ್ದೀನಿ. ಮತ್ತೆ ನಮ್ಮ ರಿಲೇಷನ್ ಆಗ್ಬೇಕು ಇವರು. ಹಾಗೆ ಇವರಲ್ಲಿ ಕೆಲವರು ಬಂದು ಹೇಳಿದ್ರು ನನ್ನ ಹತ್ರ, ನೋಡಿ ಅವ್ರು ಹಠ ಹಿಡ್ಕೊಂಡು ಸಿನಿಮಾ ಮಾಡ್ಬೇಕಂತ ಇದ್ದಾರೆ, ಇರೋದನ್ನೆಲ್ಲ ಕಲ್ಕೊಳ್ತಾರೆ ಹಾಗಂತೇಳಿ ಇಲ್ಲೇ ಬಂದಿದ್ದಾರೆ ಒಬ್ರು, ಅವರ ವೆಂಕಟೇಶ್ ಅವರು ಬಂದಿದ್ದಾರೆ. ಅವರು ಬಂದು ನನ್ನ ಹತ್ರ ಕೇಳ್ಕೊಂಡ್ರು, ಯಾಕೆ ಅವ್ರು ಎಷ್ಟು ಹೇಳಿದ್ರು ಸಿನಿಮಾ ಮಾಡಲೇಬೇಕಂತೇಳಿ ಹಠ ತೊಟ್ಬಿಟ್ಟಿದ್ದಾರೆ ಅಂತೇಳಿ. ಆದರೆ ಮಾಡ್ತೀನಿ ಅಂದಾಗ ನಾವು ಒಳ್ಳೇದಾಗ್ಲಪ್ಪ, ಆಲ್ the best, ನೀವು ನಾವು ಮಿನಿಸ್ಟ್ರಿಗೆ ಬರ್ತಾ ಇದ್ದೀರಾ, ನೀವು ಒಳ್ಳೇದಾಗ್ಲಿ ಅಂತ ಹೇಳಿದ್ವಿ. ಇವತ್ತು ಸ್ಟೇಜ್ ಮೇಲೆ ನೋಡ್ತಾ ಇದ್ರೆ ಒಳ್ಳೆ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದಾರೆ. ಇನ್ನೊಂದು ವಿಷಯ ಏನಂದ್ರೆ ಅವರೇ ಡೈರೆಕ್ಷನ್ ಮಾಡ್ತಾ ಇದ್ದಾರೆ. ಇದೊಂದು ಅದ್ಭುತ. ಅವರು ಡೈರೆಕ್ಟರ್ ಅಂದಾಗ ಅವ್ರಿಗೆ ಗೊತ್ತಿರುತ್ತೆ ಯಾವ ರೀತಿ ನಾವು ಹಣ ಗಳಿಸ್ಬೋದು, ಯಾವ ರೀತಿ ಕಂಟೆಂಟ್ ಮಾಡಿದ್ರೆ ಇವತ್ತು ಚೆನ್ನಾಗಿ ಹೋಗ್ಬೋದು ಅನ್ನೋದು ಅವ್ರಿಗೆ ಗೊತ್ತಿರೋದ್ರಿಂದ, 2 ಅವರ್ ಇರೋದ್ರಿಂದ ಅವ್ರಿಗೆ ಒಳ್ಳೇದಾಗ್ಲಿ. Soul Mates ಅಂತ ಏನು ಮಾಡಿದ್ದಾರೆ, ನಮ್ಮ ಚಿಕ್ಕ ಲಾಲ್ಬಾಗ್ನಲ್ಲಿ ತರಿಸ್ಬಿಟ್ಟಿದ್ದಾರೆ, ಇವತ್ತಿನ ದಿನ ಸ್ಟೇಜ್ಗೆ ತಂದ್ಬಿಡೋರು. ಹಾಗಾಗಿ ಪರಿಶ್ರಮ ಪ್ರೇಮಿ ಆಗಿರೋದ್ರಿಂದ ಅವ್ರಿಗೆ ಒಳ್ಳೇದಾಗ್ಲಿ, ಅವರು ದುಡ್ಡು ಗಳಿಸಲಿ, ಆಮೇಲೆ ಹೆಸರು ಗಳಿಸಲಿ. ಡೈರೆಕ್ಟರ್ ಅವರಾಗಿರೋದ್ರಿಂದ ಇನ್ನು ಮುಂದಕ್ಕೆ ದೊಡ್ಡ ದೊಡ್ಡ ಸಿನಿಮಾಗಳು ಮಾಡಲಿ, ನಿರ್ಮಾಣ ಮಾಡಲಿ, ಡೈರೆಕ್ಷನ್ ಮಾಡಲಿ. ನಮ್ಮ ಆಶೀರ್ವಾದ ಅಂತೂ ಇದ್ದೇ ಇರುತ್ತೆ. ಅವ್ರು ಮಾಡ್ಬೇಕಾದ್ರೆ ಬಂದು ಕೇಳಿದ್ರು, ಈಗ ಧೈರ್ಯ ಪಟ್ಟು ಮಾಡಿಬಿಟ್ಟಿದ್ದಾರೆ. ಬೇಗ ತೆರೆ ಕಾಣಲಿ, ಒಳ್ಳೆ ಸಕ್ಸಸ್ ಆಗಲಿ ಅಂತೇಳಿ ನಾನು ಈ ಮೂಲಕ ತಿಳಿಸ್ತಾ ಇದ್ದೀನಿ. ಶಂಕರ್ ಅವ್ರ ಹತ್ರ thank you, thank you Shankar, ಒಳ್ಳೇದಾಗಲಿ.
Thank you, thank you.
ನಮಸ್ಕಾರ ಸರ್. ನಿಂತ್ಕೊಳ್ಳ, ಕುತ್ಕೊಂಡೆ ಹೇಳಿ. ಸ್ನೇಹಿತರಿಗೂ ನಮಸ್ಕಾರ. ಶಂಕರ್ PV ಅಂತ ದೇವಿ ಕ್ರಿಯೇಷನ್ಸಲ್ಲಿ ಈ ಸಿನಿಮಾ ಮೂಡಿ ಬರ್ತಾ ಇದೆ. First time direction and production, Soul Mates ಪರಿಸರ ಪ್ರೇಮಿ. ವರ್ಷಕ್ಕೊಂದು ಗಿಡ ನೆಡಿ, ವಾರಕ್ಕೊಂದು ಕನ್ನಡ ಸಿನಿಮಾ ನೋಡಿ ಪ್ಲೀಸ್. ಇದ್ರ ಬಗ್ಗೆ ಇನ್ನು ಮುಂದೆ ಮುಂದೆ ಹೋಗ್ತಾ ಸುಮಾರು ಹಂಚ್ಕೊಳ್ಳೋಣ. ಡಾಕ್ಟರ್ ಹಂಸಲೇಖ ಸರ್ 5 ಸಾಂಗ್ ಕೊಟ್ಟಿದ್ದಾರೆ, ಅದು ನೀವೇ ಇವಾಗ ಒಂದು ಅದರಲ್ಲಿ ಕೇಳಿದ್ದೀರಾ. ಇನ್ನು ಈ ಥರದ್ದೊಂದು 4 ಸಾಂಗ್ ಬರಲಿದೆ ಮುಂದೆ. ಮತ್ತು ಟೆಕ್ನಿಷಿಯನ್ಸ್ ತುಂಬ ಜನ ವರ್ಕ್ ಮಾಡಿದ್ದಾರೆ. Vikram Mor sir fight master, Dhananjay ಮತ್ತು ಕಲೈ ಸರ್ ಕೊರಿಯೋಗ್ರಫಿ ಮಾಡಿದ್ದಾರೆ. ರವಿವರ್ಮ ಗಂಗು ಅಂತ DOP ಮಾಡಿದ್ದಾರೆ. ಇನ್ನೂ ತುಂಬ ಜನ ಇದ್ದಾರೆ. ಹೋಗ್ತಾ ಹೋಗ್ತಾ ಟೆಕ್ನಿಷಿಯನ್ಸ್ ಬಗ್ಗೆ ಮತ್ತು ಆರ್ಟಿಸ್ಟ್ ಬಗ್ಗೆ ತುಂಬ ಮಾತಾಡೋಣ. ಈಗ ಇಲ್ಲಿ ಬಂದಿರತಕ್ಕಂಥ ಶ್ರೀಜಿತ್ಗೆ, ನಿಷ್ಕಲಾಗೆ ಮತ್ತು ಪ್ರಸನ್ನಗೆ thank you. ಇನ್ನೂ ತುಂಬ ಜನ ಬರಬೇಕಾಗಿತ್ತು. ಹಂಸಲೇಖ ಸರ್ ಬಂದು ಅವರೊಂದು ಸಿನಿಮಾ ಮಾಡ್ತಾಯಿದ್ದಾರೆ, ನಿಮಗೆ ಎಲ್ಲರಿಗೂ ಗೊತ್ತಿರ್ಬೋದು. ಈ ನಡುವೆನೇ ಲಾಂಚ್ ಆಯಿತು. ಅದ್ರ ಲೊಕೇಶನಲ್ಲಿ ಸ್ವಲ್ಪ ಚಿಕ್ಕಮಗಳೂರಿಂದ ಬರೋದು ಲೇಟ್ ಆಯಿತು, ಹಾಗಾಗಿ ಬಂದಿಲ್ಲ. ಮೆಸೇಜ್ ಹಾಕಿದ್ದಾರೆ. ಅವ್ರ ಆಶೀರ್ವಾದ ಖಂಡಿತ ನಮ್ಮ ಮೇಲೆ ಯಾವಾಗಲೂ ಇರುತ್ತೆ. ಅವರಿಂದನೇ ಈ ಮಟ್ಟಕ್ಕೆ ಸಾಂಗ್ಸ್ ಬಂದಿದೆ ಅಂದರೆ ಖಂಡಿತ ಅವರಿಂದ 100%. ಅವರೇ ಲಿರಿಕ್ಸು ಆ್ಯಂಡ್ ಮ್ಯೂಸಿಕ್ಕು. ಹೇಳಿ ಸರ್.
ರವಿ ಅವರೇ, ನೀವು ಈ ಡೈರೆಕ್ಷನ್ ಮಾಡ್ಬೇಕು ಅನ್ಕೊಂಡಿದ್ದು ಯಾಕೆ? ಏನ್ ರೀಸನ್?
ಸರ್, ನಂದು ಡಿಸ್ಟ್ರಿಬ್ಯೂಷನ್ ಫೀಲ್ಡಲ್ಲಿದ್ದೀನಿ.
ಫಿಲ್ಮ್
ಅಲ್ಲ ಸರ್, ಅಲ್ಲ, ನಮ್ಮದು ಇದು ಕ್ರೇನ್ ಅಡಿಕೆ ಪುಡಿ ಮತ್ತು ಕೆಲವೊಂದು ಐಟಮ್ಗಳ ಡಿಸ್ಟ್ರಿಬ್ಯೂಷನಲ್ಲಿ ಇದ್ದೀನಿ ಸರ್.
ಹಾಂ.
ಸಿನಿಮಾ ಹುಚ್ಚು ಅಂದರೆ ಚಿಕ್ಕ ವಯಸ್ಸಿಂದ ತುಂಬ ಸಿನಿಮಾ ಹುಚ್ಚು sir. Pavagada taluk, Tumakuru district sir ನಮ್ಮದು. ಅಲ್ಲಿ VCR ಹಾಕೋರಲ್ಲ ಚಿಕ್ಕ ವಯಸ್ಸಿಂದ, ಆ ಕಾಲದಿಂದ ತುಂಬ ಹುಚ್ಚು. ಫಸ್ಟ್ ಸಿನಿಮಾ ನೋಡಿದ್ದೆ ನಾವು ಪುಟ್ಟನಂಜ ಥಿಯೇಟ್ರಲ್ಲಿ ನೋಡಿದ್ದು, ಪಾವಗಡದಲ್ಲಿ ಮಾರುತಿ ಮಂದಿರದಲ್ಲಿ. ಅಲ್ಲಿಂದನೇ ಮೋಸ್ಟ್ಲಿ ಹಂಸಲೇಖ ಸರ್ಗೂ ನಮಗೂ ನಂಟು ಬೀಳುತ್ತೆ ಅನಿಸುತ್ತೆ. ಅದಕ್ಕೆ ಹಾಗಾಗಿ ಫಸ್ಟ್ ಸಿನಿಮಾಗೆ ಅವ್ರನ್ನೇ ತೊಗೊಂಡಿದ್ದೀವಿ ಸರ್.
ನೀವು ಡೈರೆಕ್ಷನ್ ಎಲ್ಲ ಕಲ್ತಿದ್ರ ಎಲ್ಲಾದ್ರೂ?
ಸರ್, ಯಾರ ಜೊತೆ ವರ್ಕ್ ಮಾಡಿಲ್ಲ ಸರ್.
ಎಷ್ಟು ಈ ಕಂಫರ್ಟಬಲ್ ಅನ್ಸುತ್ತೆ, ಮಾಡೋಕ್ಕಾಗುತ್ತೆ?
ತುಂಬ ಕಷ್ಟ ಅನಿಸ್ತು ಸರ್. ಆದರೆ ನಾವು ಏನು ಅಂದ್ಕೊಂಡಿದ್ದೀವಿ ಅದು ಪೇಪರ್ ವರ್ಕ್ ಮಾಡಿದ್ರೆ ತುಂಬ ಸುಲಭ ಸರ್.
ಏನು ಸಬ್ಜೆಕ್ಟ್ ಹೆಂಗೆ ಆಯ್ಕೆ ಮಾಡ್ಕೊಂಡಿದ್ರು?
ಸರ್.
ಏನು ಸಬ್ಜೆಕ್ಟ್ ಏನು?
ಸರ್, ನಾವು ಒಂದು ಹುಡುಗ ಹುಡುಗಿ ನೇಚರ್ನ ಹೇಗೆ ಕಾಪಾಡ್ಕೋಬೇಕನ್ನೋದು ಈ ಸಮಾಜಕ್ಕೆ ಈಗಿನ ಕಾಲಘಟ್ಟಕ್ಕೆ ತುಂಬ ಅವಶ್ಯಕತೆ ಇರೋದ್ರಿಂದ ನೇಚರ್ ಮೇಲೆ ಒಂದು ಲವ್ ಫ್ಯಾಮಿಲಿ ಎಂಟರ್ಟೈನ್ಮೆಂಟಾಗಿ ಹೋಗುತ್ತೆ ಸರ್.
ಈ ಸೋಲ್ಮೇಟ್ ಅಂತ ಟೈಟ್ಲ್ ಹಾಕಿದ್ವಿ.
Soul Mates ಅದಕ್ಕೂ ಸಿನಿಮಾಗೂ ತುಂಬ ಹತ್ತಿರವಾದ ಸಂಬಂಧ ಇದೆ ಸರ್. ಅದು ದಯವಿಟ್ಟು ರಿವೀಲ್ ಈಗಲೇ ಬೇಡ.
ಅಲ್ಲ, ನೀವು ಪರಿಸರ ಪ್ರೇಮಿ ಈ ಥರ ಇರೋದ್ರಿಂದ ಕನ್ನಡದಲ್ಲೇ ಒಂದು ಟೈಟ್ಲ್ ಇಡ್ಬೋದಿತ್ತಲ್ಲ ಅಂತ.
ಹಾಂ ಸರ್. ಹಾಂ, ಅದು ತುಂಬ ಯೋಚನೆ ಮಾಡಿದ್ವಿ ಸರ್. ಆ ಥರದ್ದೊಂದು ಟೈಟಲ್ ಸಿಗಲಿಲ್ಲ. ಹಾಗಾಗಿ ಇದು ಕ್ಯಾಚ್ ಈಗಿನ ಜನ್ರೇಷನ್ಗೆ ಮತ್ತು ಈಗಿರೋ ಪರಿಸ್ಥಿತಿಗೆ ಸ್ವಲ್ಪ ಕ್ಯಾಚಿಯಾಗಿರುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಅಷ್ಟೇ ಸರ್.
ಅಲ್ಲ, ನೀವು ಸೋಲ್ಮೇಟ್ ಅಂದ್ರೆ ಆತ್ಮ ಸಂಗಾತಿ ಅಂತ ಇರುತ್ತೆ.
ಹೌದು ಸರ್, ಖಂಡಿತ ಸರ್.
ಅದಕ್ಕೆ ನೀವು ಆ ಸಂಗಾತಿ ಆ ಥರದ್ದು ಏನಾದ್ರು ಒಂದು ಕನ್ನಡ ಪದಗಳ ಬಳಕೆ ಮಾಡ್ಬೋದಿತ್ತಲ್ಲ.
ಇಲ್ಲ, ತುಂಬ ನೋಡಿದ್ವಿ ಸರ್, ತುಂಬ ಅಂದರೆ ಹಳೇದು ಅನ್ನಿಸ್ತಾ ಇತ್ತು. ಹಾಗಾಗಿ ಈಗಿನ ಜನ್ರೇಷನ್ನು ಈಗಿನ ಸಿಚುವೇಶನ್ ನೋಡಿಕೊಂಡು ಆ ಥರದ್ದೊಂದು ಚಾಯ್ಸ್ ಮಾಡಿದ್ವಿ ಸರ್. ಸರ್, ಅದು ಸಿನಿಮಾದಲ್ಲಿ ನೋಡೋಣ ಸರ್. ಖಂಡಿತ ಸರ್, ನಿಮ್ಮ ಕ್ವಶನ್ಗೆ thanks. ಆದರೆ ಸಿನಿಮಾದಲ್ಲಿ ಇನ್ನೂ ಮುಂದೆ ಮುಂದೆ ಹೋಗ್ತಾ ಒಂದೊಂದೇ ಬಿಟ್ಕೊಡ್ತೀವಿ ಸರ್. ಇರುತ್ತೆ ಸರ್.
ಹೀರೋಯಿನ್ ಒಬ್ಬರನ್ನ ಇಬ್ಬರ?
ಸರ್, 3 ಜನ ಇದ್ದಾರೆ, ಇನ್ನೊಬ್ರು ಬರಬೇಕಾಗಿತ್ತು, ಆನ್ the way ಇದ್ದಾರೆ ಅಂತ. ಈಗಲೂ ಶೂಟಿಂಗ್ ಇತ್ತು ಅವ್ರಿಗೆ, ರಜನಿ ಅಂತ.
ತ್ರಿಭುವನ ತ್ರಿಭುವನ
ಹಾಂ ಸರ್, ಅವರೇ ಸ್ವಲ್ಪ ವೆಯ್ಟ್ ಬರ್ತಾ ಇದ್ದಾರೆ ಆನ್ the way. ಏನು ಮಾಡೋಕ್ಕಾಗಲ್ಲ ಸರ್, ಈಗಿನ ಪರಿಸ್ಥಿತಿ ಗೊತ್ತಲ್ವಾ. Thank you
ಅವ್ರಿಗೆ ಮುಂಚೆ ಹೇಳಿರ್ಲಿಲ್ವಾ ನೀವು?
ಸರ್. ನಾನು ಪೋಸ್ಟ್ ಪ್ರೊಡಕ್ಷನ್ ಶುರುವಾದಾಗಿನಿಂದ ಒಂದು 10 ಡೇಸಿಂದ ಫಾಲೋ ಮಾಡಿದ್ದೀವಿ. ಅದು ಈಗ ನಾವು ಹಂಗೆ ಫೋರ್ಸ್ ಮಾಡಿ ಇದು ಮಾಡೋಕ್ಕಾಗಲ್ಲ ಸರ್. ಇನ್ವೈಟ್ ಮಾಡೋದು ನಮ್ಮ ಕರ್ತವ್ಯ. ಈವೆಂಟ್ಗೆ ಇನ್ವೈಟ್ ಮಾಡೋದು ಮತ್ತು ನಿಮ್ಗೆ ಪ್ರೊಸೀಜರ್ ಏನಿರುತ್ತೆ 100% ಕಳಿಸಿರ್ತೀವಿ. 100% ಮತ್ತು ನಾನೇ ಎಲ್ಲ ಹ್ಯಾಂಡಲ್ ಮಾಡ್ತೀನಿ. ಆರ್ಟಿಸ್ಟ್ ಆಗಲಿ ಟೆಕ್ನಿಷಿಯನ್ಸ್ ಆಗಲಿ ಕರೆಯೋದು ಪ್ರತಿಯೊಂದು ನಾನೇ ತೊಗೊಂಡು. ಹಾಗಾಗಿ ಯಾರಿಗೂ ಮಿಸ್ ಮಾಡಿಲ್ಲ ಸರ್. ಇನ್ನೂ ತುಂಬ ಜನ ಇದ್ದಾರೆ, ಶರತ್ ಅವರಿದ್ದಾರೆ, ಅರವಿಂದ್ ರಾವ್ ಇದ್ದಾರೆ, ಅರುಣಾ ಬಾಲರಾಜ್ ಮೇಡಮ್ ಇದ್ದಾರೆ, ಯಶ್ ಶೆಟ್ಟಿ ಇದ್ದಾರೆ, ತಾರಕ್ ಹೊನ್ನಪ್ಪ ಇದ್ದಾರೆ, ನವೀನ್ ಡಿ ಪಾಟೀಲ್ ಸರ್ ಇದ್ದಾರೆ, ಅರಸು ಮಹಾರಾಜ್ ಇದ್ದಾರೆ. ತುಂಬ ಇದೆ ಸರ್. ಅದ್ರದ್ದು ಒಂದೊಂದೇ ಬರ್ತೀವಿ ಸರ್ ಮುಂದಿನ ದಿನಗಳಲ್ಲಿ.
ಹಾಡು ಚೆನ್ನಾಗಿ ಬಂದಿದೆ.
Thank you sir, thank you sir.
Hamsalekha ಅವರೇ ಈ ಹಾಡು ನೀವು ಮುಂಚೆ ಡಿಸೈಡ್ ಆಗಿದ್ರ?
ಖಂಡಿತ ಸರ್. ಇಲ್ಲ, ಈ ಕಂಟೆಂಟ್ ಆದಮೇಲೆ ಅವ್ರ ಹತ್ರ ಹೋಗಿದ್ದೆ ಸರ್. ಕಂಟೆಂಟ್ ನಾವೇನು ಬರ್ಕೊಂಡಿದ್ವಲ್ಲ, ಈ ಕಂಟೆಂಟ್ ಆದಮೇಲೆ ಅವರಾದ್ರೇ ನಮಗೆ ಈ ಥರದ್ದು ಅಂದರೆ ಸಿಚುವೇಶನ್ಗೆ ಬೇಕಾಗಿದ್ದಕ್ಕೆ ಅಲ್ಲಿಗೆ ಹೋಗಿದ್ದು ಸರ್. ಅವ್ರ ಹತ್ರ 5 ಸಾಂಗ್ ಇದೆ ಸರ್, ಒಂದು ಬಿಟ್ ಸಾಂಗ್ ಸರ್, ಅದರಲ್ಲಿ 4 ಫುಲ್ ಸಾಂಗ್ ಇದೆ
ಎಷ್ಟು ಹಾಡುಗಳಿದಾವೆ? ಅವ್ರೇನು ಹೇಳಿದ್ರು ಹಂಸಲೇಖ ಅವ್ರು? ಏನು ಸಬ್ಜೆಕ್ಟ್ ಕೇಳಿ ಏನು ಹೇಳಿದ್ರು ಹಂಸಲೇಖ ಅವರು?
ಸರ್. ರವಿ ಸರ್ಗೆ ಕೊಡ್ತಿದ್ರಲ್ಲ, ಅವ್ರ ಕಾಂಬಿನೇಷನ್ ಸಾಂಗ್ಸ್ ಏನು ಬರ್ತಿತ್ತೋ ಅಲ್ಲಿ ಖಂಡಿತ ಕಾಣ್ತೀರಿ ಸರ್. ಆ ರೇಂಜ್ಗೆ ಅವರು ಎಕ್ಸೈಟ್ ಆಗಿ ಸಾಂಗ್ಸ್ ಕೊಟ್ಟಿದ್ದಾರೆ ಸರ್. ನೀವೇ ಮುಂದಿನ ದಿನಗಳಲ್ಲಿ ನೋಡ್ತೀರಾ ಒಂದೊಂದು ಸಾಂಗ್ಗೆ.
ಹಂಸಲೇಖ ಅವರೆಲ್ಲ ಸಿನಿಮಾ ನೋಡಿರ್ತಾರೆ.
ಸರ್, 100% ಸಿನಿಮಾ ನೋಡಿದ್ದಾರೆ.
ಹಾಂ, ಅದೇ ಅವ್ರ ಪಿಕ್ಚರೈಸೇಷನ್ ಬಗ್ಗೆ ಏನು ಹೇಳಿದ್ರು ಅಂತ
ಅದು ಅವ್ರ ಬಾಯಲ್ಲೇ ಬರಲಿ ಸರ್ ಮುಂದೆ ಮುಂದೆ.
ಬರ್ತಾರೆ.
ಖಂಡಿತ ಬರ್ತಾರೆ ಸರ್, ಅವರೇ ಹೇಳಿ ಸರ್ ಅದಕ್ಕೆ, ಯಾಕಂದ್ರೆ ನಾನು ಹೇಳಿದ್ರೆ ತಪ್ಪಾಗುತ್ತೆ ಸರ್.
ಟೆಕ್ನಿಕಲ್ ಟೀಮ್
ಒಂದೊಂದೇ
ಹೇಳಿ, ಯಾರ್ಯಾರಿದ್ದಾರೆ?
ಸರ್. KG ಇದು ಆ್ಯಕ್ಷನ್ ಬಂದು ವಿಕ್ರಮ್ ಅವ್ರು ಸರ್.
ಎಷ್ಟು ಫೀಟ್ಸ್ ಇದೆ?
4 ಫೈಟ್ಸ್ ಇದೆ ಸರ್. ಕೊರಿಯೋಗ್ರಾಫರ್ ಬಂದು ಕಲೈ ಮಾಸ್ಟ್ರು ಮತ್ತು ಧನಂಜಯ್ ಮಾಸ್ಟ್ರು. ರವಿವರ್ಮ ಗಂಗು ಸರ್ ಬಂದು DOP.
ಎಲ್ಲಿ ಶೂಟಿಂಗ್ ಮಾಡಿದ್ದೀರಲ್ಲ?
Sir, number of locations shoot ಮಾಡಿದ್ದೀವಿ ಸರ್. ಬೇಲೂರು, ಕಳಸ, ನಮ್ಮ ಕನಕಪುರ ಹತ್ರ, ಬೆಂಗಳೂರು, ಈ ಥರ ನಂಬರ್ ಆಫ್ ಲೊಕೇಶನ್ಸಲ್ಲಿ ಶೂಟ್ ಮಾಡಿದ್ದೀವಿ. 55+ ಆಗಿದೆ ಸರ್.
ಈಗ ಯಾವ ಸ್ಟೇಜಲ್ಲಿ ಇದೆ?
ನೆಕ್ಸ್ಟ್ ಮಂತು ಒಂದು ಡೇಟ್ ಫಿಕ್ಸ್ ಮಾಡ್ಕೊಂತೀವಿ ಸರ್. ಸೆಪ್ಟೆಂಬರ್ ಬರೋದಂತೂ ಫಿಕ್ಸು ಸರ್.
ಸೆನ್ಸಾರ್
ಸೆನ್ಸಾರ್ ಇನ್ನೂ ಆಗಿಲ್ಲ ಸರ್, ಎಲ್ಲ ಪ್ರೊಸೀಜರ್ ನಡೀತಾ ಇದೆ
ಬಜೆಟ್ ಐತೆ ಅಂತ ಬಜೆಟ್ ಮೀರೋಯ್ತು ಅಂತ.
ಸರ್.
ಬಜೆಟಲ್ಲಿ ಐತಾ, ಬಜೆಟ್ ಮೀರೋಯ್ತು?
ಬಜೆಟ್ ಖಂಡಿತ ಸಿನಿಮಾದಲ್ಲಿ ಮೀರುತ್ತೆ ಸರ್, ಯಾವತ್ತು ನಿಮಗೆ ಗೊತ್ತಿರುತ್ತೆ ಸರ್. ಮೀರಿಲ್ಲ ಅಂದರೆ ಬೇಗ ಬರುತ್ತೆ, ಮೀರಿದಾಗ ಲೇಟ್ ಆಗುತ್ತೆ. ಕಮ್ಮಿ ಅಂತೂ 100% ಆಗಲ್ಲ ಸರ್.
ಇದು ಅಡಿಕೆ ದುಡ್ಡೆಲ್ಲ ಇದ್ರ ಮೇಲೆ ಇದೆ ಹಂಗಾರೆ.
ಅಡಕೆ ದುಡ್ಡಲ್ಲ ಸರ್, 20 ವರ್ಷ ದುಡ್ದಿದ್ದು ದುಡ್ಡೆಲ್ಲ ಇದರಲ್ಲಿದೆ ಖಂಡಿತ sir.
ಇದ್ರ ಮೇಲೆ ಇದೆ. Next.
Thank you sir. ಬೇರೆ thank you, thank you, thank you, thank you ಎಲ್ಲರಿಗೂ.
ಒಳ್ಳೇದಾಗ್ಲಿ ಶಂಕರ್ ಅವರೇ, ನಿಮ್ಮ ಪ್ರಯತ್ನ ಕೂಡ ಎರಡು ಶೇಡಲ್ಲಿ ನಮಗೆ ಕಾಣಿಸುತ್ತೆ. Over to you, Sreeju.
Thank you ma'am, thank you so much. ನಮ್ಮ ಕಾರ್ಯಕ್ರಮಕ್ಕೆ ಬಂದಿರುವಂಥ ಮೀಡಿಯಾದವರಿಗೆ, ಹಲೋ, ನಮ್ಮ ಕಾರ್ಯಕ್ರಮಕ್ಕೆ ಬಂದಿರುವಂಥ ಮೀಡಿಯಾದವರಿಗೆ, ಹಾಗೆ ಸ್ನೇಹಿತರಿಗೆ, ಸಂಬಂಧಿಕರಿಗೆ, ಪ್ರತಿಯೊಬ್ಬರಿಗೂ thank you so much. Soul Mates ಈ ಸಿನಿಮಾ ಜರ್ನಿ ತುಂಬ ತುಂಬ ಲೆಂತಿ ಜರ್ನಿ. ಏಕೆಂದರೆ ಶಂಕರ್ ಸರ್ ಅವರೇ ಹೇಳ್ದಾಗೆ ಅವರು ಡೈರೆಕ್ಷನ್ ಮತ್ತು ಪ್ರೊಡಕ್ಷನ್ ಅವರೇನೆ. ಸೊ ಹಾಗಾಗಿ ತುಂಬ ಏನದು ಪ್ರೀ ಪ್ರೊಡಕ್ಷನ್ ವರ್ಕ್ ಏನಿದೆ ತುಂಬ ಮಾಡಿದ್ರು. ತುಂಬ ಅಂದರೆ ಪ್ಲ್ಯಾನಿಂಗ್ ಇಲ್ಲದೆ ಎಲ್ಲಿಗೆ ಹೋಗಬಾರ್ದು ಫ್ಲೋರ್ಗೆ ಅನ್ನೋ ಒಂದು ಉದ್ದೇಶದಿಂದ ತುಂಬ ಚೆನ್ನಾಗಿ ನಮ್ಮ ಜೊತೆ ನಮ್ಮನ್ನು ಕರೆಸಿ ರಿಹರ್ಸಲ್ ಥರ ಮಾಡಿಸಿ ಪ್ರತಿಯೊಂದು ಚಿಕ್ಕ ಚಿಕ್ಕ ವಿಷಯಗಳನ್ನೂ ಸಹ ಪ್ರಿಪೇರ್ ಆಗಿ ಹೋಗ್ಬೇಕು ನಾವು, ಅಲ್ಲಿ ಬೇಡ ಚಾನ್ಸ್ ತೊಗೊಳೋದು ಬೇಡ ಅನ್ನೋ ಒಂದು ಉದ್ದೇಶದಿಂದ ತುಂಬ ಪ್ರಿಪೇರ್ಡ್ ಆಗಿ ಹೋದ್ವಿ. ಸೊ ಅದೇ ರೀತಿ ಶೂಟಿಂಗ್ ಕೂಡ ಕಂಪ್ಲೀಟ್ ಮಾಡಿದ್ವಿ. ಎಲ್ಲೇ ಯಾವುದೇ ರೀತಿ ಒಂದು ಅಡೆತಡೆ ಆ ಥರ ಆಗಲಿಲ್ಲ, ಈಸಿಯಾಗಿ ಶೂಟಿಂಗ್ ಕಂಪ್ಲೀಟ್ ಆಯಿತು. ಈ ಸಿನಿಮಾದಲ್ಲಿ ನನ್ನ ಪಾತ್ರ ಬಗ್ಗೆ ನಾನು ಹೇಳಬೇಕು ಅಂತಂದರೆ ಸತ್ಯ ಅನ್ನೋ ಒಂದು ಪಾತ್ರ ಮಾಡಿದ್ದೀನಿ. ಸತ್ಯ ಅಂದರೆ ಅವನು ಸತ್ಯವಾಗೇ ಇರ್ತಾನೆ. ಒಂದು ಊರಲ್ಲಿ ಕಷ್ಟ ಸುಖ ಆಗಿರ್ಬೋದು, ಆಮೇಲೆ ಒಂದು ಪರಿಸರಕ್ಕೆ ಏನೇ ಒಂದು ಹೆಚ್ಚು ಕಡಿಮೆ ಆದರೂ ಅವನ ಕೈಲಿ ಸಹಿಸೋಕ್ಕಾಗಲ್ಲ, ಆ ಥರದ್ದೊಬ್ಬ ಹುಡುಗ. ಸೊ ಆ ಥರ ಜರ್ನಿ ಸಾಗುತ್ತೆ cinema throughout cinema. So Soul Mates ಅಂದರೆ ಅವನು ಹುಡುಗಿ ಜೊತೆನೂ ಪರಿಸರನೂ ಅವನಿಗೆ ಒಂದು ಸೋಲ್ಮೇಟ್ ಥರನೇ ಇರುತ್ತೆ. ಆ ಥರ ಅದೊಂದು ಉದ್ದೇಶದಿಂದ ಈ ಟೈಟ್ಲ್ ತುಂಬ ಆಪ್ಟ್ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ನಮ್ಮ ಡೈರೆಕ್ಟರ್ ಸರ್ ಆ ಟೈಟ್ಲನ್ನ ಸಿನಿಮಾಗೆ ಇಟ್ಟಿದ್ದಾರೆ. ಸೊ ಇನ್ನು ಖಂಡಿತ ಇನ್ನೊಂದು ತಿಂಗಳಲ್ಲಿ, ಇನ್ನೊಂದು 2 ತಿಂಗಳಲ್ಲಿ ಸಿನಿಮಾ ತೆರೆಗೆ ಬರ್ತಾ ಇದೆ. ಇವತ್ತು ನಮ್ಮ ಸಾಂಗ್ಗೆ ಪ್ರತಿಯೊಬ್ಬರು ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಂತ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದೀರಾ. ಇದಕ್ಕೆ ಮೇಯ್ನ್ ಕಾರಣ ಬಂದು ಹಂಸಲೇಖ ಸರ್ ತುಂಬ ಬ್ಯೂಟಿಫುಲ್ ಸಾಂಗ್ಸ್ ಕೊಟ್ಟಿದ್ದಾರೆ. ಹಾಗೆ ಪ್ರತಿಯೊಬ್ಬರು ಟೆಕ್ನಿಷಿಯನ್ಸ್, ಇದು ಕಂಪ್ಲೀಟ್ಲಿ ಟೆಕ್ನಿಷಿಯನ್ಸ್ ಸಿನಿಮಾ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಒಂದು ಆ್ಯಕ್ಷನ್ ಥ್ರಿಲ್ಲರ್ ಹಾರರ್ ಜಾನರಲ್ಲಿ ಒಂದು ಸ್ಕ್ರೀನ್ ಪ್ಲೇ ಮೇಲೆ, ಸೊ ಇದು ಕಂಪ್ಲೀಟ್ಲಿ ಟೆಕ್ನಿಷಿಯನ್ಸ್ ಸಿನಿಮಾ ಇದು. ಸೊ ಟೆಕ್ನಿಷಿಯನ್ಸೇ ಹೀರೋ ಈ ಸಿನಿಮಾಗೆ. ಸೊ ತುಂಬ ಎಕ್ಸೈಟ್ಮೆಂಟಿಂದ ಕಾಯ್ತಾ ಇದ್ದೀವಿ ನಮ್ಮ ತಂಡದವರೆಲ್ಲರೂ. ದಯವಿಟ್ಟು ನಿಮ್ಮ ಸಹಕಾರ, ಸಪೋರ್ಟ್ ತುಂಬ ಇಂಪಾರ್ಟೆಂಟ್. ಇವತ್ತಿನ ದಿನ ಸಿನಿಮಾ ಜನದ ಹತ್ರ ಹೋಗಬೇಕು, ಜನ ಥಿಯೇಟ್ರಿಗೆ ಬರಬೇಕು ಅಂದರೆ ಅದು ಅಷ್ಟು ಸುಲಭದ ಮಾತಲ್ಲ. ಅದು ಮೇಜರ್ ಪಾರ್ಟ್ ಇರೋದು ಮೀಡಿಯಾ ಕೈಯಲ್ಲೇ. ಸೊ ಹಾಗಾಗಿ ದಯವಿಟ್ಟು ನಮ್ಮ ತಂಡಕ್ಕೆ ಸಪೋರ್ಟ್ ಮಾಡಿ, ನಮ್ಮ ಕಂಟೆಂಟ್ನ ಜನಕ್ಕೆ ತಲುಪಿಸೋದಕ್ಕೆ ಸಹಾಯ ಮಾಡಿ ಅಂತ ಎಲ್ಲರಲ್ಲೂ ಕೇಳ್ಕೊತೀನಿ. Thank you so much.
ಹಬ್ಬ ಲಿರಿಕಲ್ ವಿಡಿಯೋ ನಂದಲ್ಲ, ಆದ್ರೂ ಸಿನಿಮಾ ನಮ್ದಲ್ವಾ ಅನ್ನೋ ಅಭಿಮಾನಕ್ಕೆ ಬಂದೆ ಅಂತ ಹೇಳ್ತಾ ಇದ್ರು. So over to you, Nishkala. Nishkala ಬಹಳಷ್ಟು ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಸೊ ನಿಷ್ಕಲಾ, ಏನ್ ಹೇಳ್ತೀರಾ ನಿಮ್ಮ ಪಾತ್ರದ ಬಗ್ಗೆ?
Thank you ದಿವ್ಯಕ್ಕ. ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಇಲ್ಲಿ ಬಂದಿರೋಂಥ ಎಲ್ಲ media and press, thank you so much ನಮ್ಮ ಈವೆಂಟ್ಗೆ ಬಂದು ನಮ್ಮನ್ನ ಬ್ಲೆಸ್ ಮಾಡಿರೋದಕ್ಕೆ. ನನಗೆ ಈ ಆಪರ್ಚುನಿಟಿ ಕೊಟ್ಟಂತ ಶಂಕರ್ ಸರ್, ನಮ್ಮ ಸಿನಿಮಾ ಡೈರೆಕ್ಟರ್ ಆ್ಯಂಡ್ ಪ್ರೊಡ್ಯೂಸರ್ ಇಬ್ಬರು ಅವರೇ. ಸೊ ತುಂಬ ಜವಾಬ್ದಾರಿ ಹೊತ್ಕೊಂಡಿದ್ದವರು ಈ ಸಿನಿಮಾದಲ್ಲಿ. So thank you so much sir, ನನಗೆ ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಮೊದಲನೇದಾಗಿ ನಾನು ನನ್ನ ಕ್ಯಾರೆಕ್ಟರ್ ಪರಿಚಯ ಮಾಡಿಕೊಡ್ತೀನಿ. ನನ್ನ ಕ್ಯಾರೆಕ್ಟರ್ ಹೆಸರು ಬಂದು ಭೂಮಿ ಅಂತ. ಸೊ ಅವಳೊಂದು ಸಾಫ್ಟ್ವೇರ್ ಇಂಜಿನಿಯರ್, ತುಂಬ ಸಾಫ್ಟ್, ಅಪ್ಪ ಅಮ್ಮನ ಮುದ್ದಿನ ಮಗಳು. ಸೊ ಅವಳು ಸತ್ಯ ಹೇಗೆ ಮೀಟ್ ಆಗ್ತಾರೆ ಅಥವಾ ಹೇಗೆ ಹೋಗುತ್ತೆ ಕತೆ ಅನ್ನೋದನ್ನ ನಾವು ನೋಡ್ಬೇಕಾಗುತ್ತೆ ಫಿಲಮಲ್ಲಿ. ಆ್ಯಂಡ್ ಆ್ಯಕ್ಚುಲಿ ಈ ಸಿನಿಮಾದಲ್ಲಿ ಲಾಸ್ಟ್ ಸೆಲೆಕ್ಟ್ ಆಗಿದ್ದೆ ನಾನು. ಸೊ ನನ್ನ ಪಾತ್ರನೇ ಲಾಸ್ಟ್ ಸೆಲೆಕ್ಟ್ ಆಗಿದ್ದು. ಸೊ ನಂಗೆ ತುಂಬ ಖುಷಿ ಇದೆ. ಮೊದಲನೇದಾಗಿ ಇದು ಲಿರಿಕಲ್ ವಿಡಿಯೋ ರಿಲೀಸ್ ಕಾರ್ಯಕ್ರಮ ಆಗಿರೋದ್ರಿಂದ ನಾನು ಸಾಂಗ್ಸ್ ಬಗ್ಗೆ ಮಾತಾಡೋದಕ್ಕೆ ಇಷ್ಟಪಡ್ತೀನಿ. ಹಂಸಲೇಖ ಸರ್ ಮ್ಯೂಸಿಕ್ಕು. ಸೊ ನನಗೆ ಈ ಮೂವಿಯಲ್ಲಿ ಒಂದು ತುಂಬ ಅದ್ಭುತವಾದ ಸಾಂಗ್ ಕೊಟ್ಟಿದ್ದಾರೆ ಹಂಸಲೇಖ ಸರ್. ಆ್ಯಂಡ್ ಶೂಟಿಂಗ್ ಎಲ್ಲ ಮಾಡಿದ್ಮೇಲೆ ಆ್ಯಂಡ್ ಫುಲ್ ಎಡಿಟಿಂಗ್ ಎಲ್ಲ ಆದಮೇಲೆ ನನಗೆ ಹಂಸಲೇಖ ಸರ್ ಜೊತೆನೇ ಕುತ್ಕೊಂಡು ಸಾಂಗ್ ನೋಡುವಂಥ ಆಪರ್ಚುನಿಟಿ ಕೂಡ ಸಿಕ್ತು. ಆ್ಯಂಡ್ ಅವ್ರು ನಂಗೆ ತುಂಬ ಅಪ್ರಿಷಿಯೇಟ್ ಮಾಡಿದ್ರು. ಸೊ ಅದು ನನಗೆ ತುಂಬ ಒಳ್ಳೆ what you tell memorable moment ಅಂತ ಹೇಳ್ಬೋದು. ಆ್ಯಂಡ್ ನಾನು ತುಂಬ ವೆಯ್ಟ್ ಮಾಡ್ತಾ ಇದ್ದೀನಿ ನೀವೆಲ್ಲರೂ ಆ ಸಾಂಗ್ ನೋಡಲಿ ಅಂತ. ಆ್ಯಂಡ್ ಇವತ್ತು ರಿಲೀಸ್ ಆಗಿರುವಂಥ ಕಿಲ್ಲ ಕಿಲ್ಲ ಸಾಂಗ್ ಶೂಟ್ ಟೈಮಲ್ಲೂ ನಾನಿದ್ದೆ. ಸೊ ನಾವೆಲ್ಲ ಶೂಟ್ ಮಾಡ್ಬೇಕಾದ್ರೆ ನಮಗೆ ಈ ಸಾಂಗ್ ಅಲ್ಲಿ ಪ್ಲೇ ಮಾಡ್ತಾ ಇದ್ರೇನೆ ರಿಪೀಟೆಡ್ ಲಿರಿಕ್ಸ್ ಆಗಿದ್ರು ಕೂಡ ನಾವೆಲ್ಲರೂ ಕುತ್ಕೊಂಡು ತುಂಬ ಎಂಜಾಯ್ ಮಾಡ್ತಾ ಇದ್ವಿ ಸಾಂಗ್ನ. ಸೊ ನಾವು ಇಡೀ ಶೂಟ್ ಆದಮೇಲೆ ಲಾಸ್ಟ್ ಶೂಟ್ ಮಾಡಿದಂಥ ಸಾಂಗ್ ಇದು. ಸೊ ಎಲ್ಲರೂ ಜೊತೆಗೆ ನಮ್ಮ ಶಂಕರ್ ಸರ್ ನಮ್ಮನ್ನು ಕರ್ಕೊಂಡು ಹೋಗಿದ್ರು, ಬನ್ನಿ ಎಲ್ಲ ಟೀಮ್ ಜೊತೆಗೆ ಹೋಗೋಣ, ಒಂದೊಳ್ಳೆ ಮೂವಿ ಸಾಂಗ್ ಕಂಪ್ಲೀಟ್ ಮಾಡಿ ಬರೋಣ ಅಂತ. ಸೊ ಔಟ್ಪುಟ್ ನೋಡಿದ್ದೀರಾ, ಧನಂಜಯ್ ಮಾಸ್ಟರ್ ಕೊರಿಯೋಗ್ರಫಿ ತುಂಬ ಅದ್ಭುತವಾಗಿ ಬಂದಿದೆ. ಆ್ಯಂಡ್ ನೆಕ್ಸ್ಟ್ ಇನ್ನು ಪ್ರಸನ್ನ ಸರ್ ಅವ್ರದ್ದು ಸಾಂಗ್ಸ್ ಇದೆ, ಆಲ್ಮಾ ಸಾಂಗ್ಸ್ ಇದೆ, ಇನ್ನು 4 ಸಾಂಗ್ ಬರೋದು ಬಾಕಿ ಇದೆ. ಎಲ್ಲಾನು ಒಂದೊಂದ್ಗಿಂತ ಒಂದೊಂದು ಒಂದೊಂದು ವೇರಿಯೇಷನ್ಸ್ ಇದೆ ಸಾಂಗಲ್ಲಿ. ಒಂದು ರೊಮ್ಯಾಂಟಿಕ್ ಜಾನರ್ ಆದ್ರೆ ಇನ್ನೊಂದು ಥ್ರಿಲ್ಲರ್ ಜಾನರ್ ಅಂತಾನೂ ಬರ್ಬೋದು, ಇಂಟ್ರೊಡಕ್ಷನ್, ಆ ಥರ ತುಂಬ ವೇರಿಯೇಷನ್ಸ್ ಇದೆ. ಸೊ ಯಾ, ಅದು ಹೇಳಕ್ ಇಷ್ಟಪಡ್ತೀನಿ. ಆ್ಯಂಡ್ ಆದಷ್ಟು ಬೇಗ ನಮ್ಮ ಮೂವಿ ರಿಲೀಸ್ ಆಗುತ್ತೆ, ಸೊ ಎಲ್ಲರೂ ವೆಯ್ಟ್ ಮಾಡ್ತಾರೆ ಆ್ಯಂಡ್ ಬ್ಲೆಸ್ಸಸ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.
ಈ ಪರಿಸರ
ಅವ್ರು ನನ್ನ ಕ್ಯಾರೆಕ್ಟರ್ ಬಗ್ಗೆ ಜಾಸ್ತಿ ಮಾತಾಡಬಾರ್ದು ಅಂತ ಹೇಳಿದ್ದಾರೆ, ಸೊ ನಾನು ಮಾತಾಡಲ್ಲ.
ನಿಮ್ಮ ಹಾಡು ಯಾವಾಗ ರಿಲೀಸ್ ಆಗುತ್ತೆ ಅಂತ? ಯಾಕಂದ್ರೆ ಅವ್ರು ಅದಕ್ಕೆ ನಮ್ದೆಲ್ಲ ಹಾಡು ಬಂದಿದ್ದೀನಿ ಅಂತ ಹೇಳಿದ್ರು.
ಆ ಥರ ಏನಿಲ್ಲ, ಸಿನಿಮಾ ಅಂದಮೇಲೆಲ್ಲ ನಮ್ಮ ಸಿನಿಮಾನೇ. ಬಟ್ ಏನಂದ್ರೆ ಅವರಿಬ್ರು ಮೇನ್ ಇವೆಂಟ್ ಆಗಿದ್ದಾಗ ನಾವು ಬರಬಾರ್ದು, ಡಿಸ್ಟ್ರಾಕ್ಷನ್ ಆಗಬಾರ್ದು ಅಂತ ಒಂದು ಮೈಂಡಲ್ಲಿ ಇತ್ತು. ಅದಕ್ಕೆ
ಅವರೇ ಬಂದಿಲ್ಲ.
ಅವರೇ ಬಂದಿಲ್ಲ, ಬರ್ತಾರಂತೆ, ಇನ್ನೊಂದು 20 ಮಿನಿಟ್ಸ್ ಅಂತ ಇದ್ದಾರೆ, ಬರ್ತಾರಂತೆ.
ಇದು ನಿಮ್ದು ಎಷ್ಟನೇ ಸಿನಿಮಾ ಇದು?
ನಾವೆಲ್ಲ ಮನೆಗೆ ಹೋಗಿದ್ವಿ.
ನಂದು ಕನ್ನಡದಲ್ಲಿ ಇದು 4ನೇ ಸಿನಿಮಾ ಸರ್.
ಬೇರೆ ಲ್ಯಾಂಗ್ವೇಜ್
ತೆಲುಗುಲಿ 2 ಮಾಡಿದ್ದೀನಿ
ಯಾವ್ದೋ ಒಂದು ದೊಡ್ಡ ಸಿನಿಮಾ ಐತಲ್ಲ, ಯಾವ್ದೋ ಒಂದು ದೊಡ್ಡ ಸಿನಿಮಾ ಐತಲ್ಲ.
ಅಷ್ಟೇ.
ಕನ್ನಡ.
Thank you, thank you very much.
ಪಾತ್ರದ ಬಗ್ಗೆ.
Thank you ma'am. ಮೊದಲನೇದಾಗಿ ಎಲ್ಲ ಮಾಧ್ಯಮ ಮಿತ್ರರಿಗೂ ಧನ್ಯವಾದಗಳು. ಎಲ್ಲದಕ್ಕಿಂತ ಮೊದಲಾಗಿ ನಾನು ಡೈರೆಕ್ಟರ್ ಬಗ್ಗೆ ಎರಡು ವಿಷಯ ಮಾತಾಡಬೇಕು. ಯಾಕಂದರೆ ಈಗ ಕೆಲವರು ಪ್ರಶ್ನೆ ಕೇಳಿದ್ರು, ಎಲ್ಲೂ ಎಕ್ಸ್ಪೀರಿಯನ್ಸ್ ಇಲ್ಲ, ಹೇಗೆ ಸಿನಿಮಾ ಮಾಡೋದಕ್ಕೆ ಬಂದರು ಅಂತ. ಇದೇ ಪ್ರಶ್ನೆ ನಾನು ಕೂಡ ಅವರಿಗೆ ಕೇಳಿದ್ದೆ. ಆವಾಗ ಅವರಿಂದ ಬಂದಂತಹ ಉತ್ತರ, ನಾನು ನನ್ನನ್ನು ತುಂಬ ನಂಬ್ತೀನಿ ಅಂತ. ಸೊ ಆ ಒಂದು ಕಾನ್ಫಿಡೆನ್ಸ್ ಅವತ್ತು ಹೇಗಿತ್ತು ಅವರಲ್ಲಿ, ಇವತ್ತು ಕೂಡ ಅದೇ ಅದೇ ಕಾನ್ಫಿಡೆನ್ಸ್ ಇದೆ. ಆ್ಯಂಡ್ ಈವನ್ ಶೂಟಿಂಗ್ ಮಾಡುವಾಗ ಆಗಿರ್ಬೋದು ಅಥವಾ ಶೂಟಿಂಗಿಂತ ಮುಂಚೆ ಪ್ರಿಪ್ರೇಷನ್ ಕೂಡ ಅಷ್ಟೇ ಚೆನ್ನಾಗಿ ಮಾಡ್ಕೊಂಡಿದ್ರು ಅವರು. ಪ್ರತಿಯೊಂದು ಎಲ್ಲರನ್ನೂ ಅಷ್ಟೇ ಸ್ಕ್ರೀನ್ ಟೆಸ್ಟ್ ಮಾಡಿಬಿಟ್ಟೆ ತಗೊಂಡಿದ್ದು, ಆಡಿಷನ್ ಮಾಡಿ, ಅದು ಅಲ್ಲದೆ ಈವನ್ ಕಾಸ್ಟ್ಯೂಮ್ ರಿಹರ್ಸಲ್ಸ್ ಮಾಡಿ. ಆಲ್ಮೋಸ್ಟ್ ಸಿನಿಮಾ ಶುರು ಆಗೋದಕ್ಕಿಂತ ಒಂದು 20-25 ಡೇಸ್ ನಾವು ರಿಹರ್ಸಲ್ಸೇ ಮಾಡಿದ್ವಿ. ಅವ್ರದ್ದೊಂದು ಆಫೀಸ್ ಇತ್ತು, ಆ ಆಫೀಸಲ್ಲೇ ರಿಹರ್ಸಲ್ಸ್ ಮಾಡಿದ್ವಿ. ಮಾಡಾದ್ಮೇಲೆ ನಾವು ಸಿನಿಮಾ ಶೂಟಿಂಗಿಗೆ ಹೋಗಿದ್ದು. ಸೊ ಹಾಗಾಗಿ ಅವ್ರ ಮೇಲೆ ಅವತ್ತಿಂದ ಇವತ್ತಿನವರೆಗೂ ಅದೇ ನಂಬಿಕೆ ಇಟ್ಕೊಂಡಿದ್ದಾರೆ. ಆ್ಯಂಡ್ ತುಂಬ ಒಳ್ಳೆ ಮನುಷ್ಯ ಸರ್. ಬೇರೆ ವಿಷಯ ಡೈರೆಕ್ಷನ್, ಪ್ರೊಡಕ್ಷನ್ ಅದಲ್ಲಿ ಏನೇ ಇದ್ರೂ ಕೂಡ ಅದಕ್ಕಿಂತ ಮುಖ್ಯವಾಗಿ ತುಂಬ ಅಂದರೆ ತುಂಬ ಒಳ್ಳೆ ಮನುಷ್ಯ ಸರ್. ಸೊ ಅದಕ್ಕಾದರೂ ನಾವು ಈ ಸಿನಿಮಾನ ಗೆಲ್ಲಿಸಲೇಬೇಕು ಅಂತ ಕೂತಿದ್ದೀವಿ. ಇದು ಒಳ್ಳೇದಾಗತ್ತೆ ಅವರಿಗೆ. ನನ್ನ ಬಗ್ಗೆ ಹೇಳೋದಾದರೆ ನನ್ನ ಹೆಸರು ಪ್ರಸನ್ನ ಶೆಟ್ಟಿ ಅಂತ. ನಾನು ಮೂಲತಃ ರಂಗಭೂಮಿ ಕಲಾವಿದ. ಸಂಚಾರಿ ಥಿಯೇಟರ್ ಅನ್ನೋ ಒಂದು ಸಂಸ್ಥೆಯಲ್ಲಿ ಸುಮಾರು ಒಂದು 12-13 ವರ್ಷದಿಂದ ನಾಟಕಗಳನ್ನ ಮಾಡಿಕೊಂಡು ಒಟ್ಟಿಗೆ ಕೆಲವು ಸಿನಿಮಾಗಳನ್ನು ಮಾಡಿದ್ದೀನಿ. ಈ ವರ್ಷದಲ್ಲಿ ಇದು ನನ್ನ ಎರಡನೇ ರಿಲೀಸ್. ಮೊದಲನೇ ಸಿನಿಮಾ ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು, ಜನವರಿಲಿ ರಿಲೀಸ್ ಆಗಿತ್ತು. ಅದರಲ್ಲಿ ಮೇನ್ ರೋಲಲ್ಲಿ ಆ್ಯಕ್ಟ್ ಮಾಡಿದ್ದೆ. ಅಷ್ಟೇ ಸರ್. ಏನಾದರೂ ಪ್ರಶ್ನೆ ಇದ್ದರೆ? ಅದರ ಗೋಪಿ ಅನ್ನೋ ಒಂದು ಪಾತ್ರ, ಒಬ್ಬ ಹಳ್ಳಿ ಹುಡುಗ, ಒಂದು ಮುಕ್ತವಾದ ಮನಸ್ಸಿರುವಂತಹ ಒಬ್ಬ ಹಳ್ಳಿ ಹುಡುಗನ ಪಾತ್ರ ಸರ್.
ನಿಮಗೆ ಡೈರೆಕ್ಟ್ ಫಸ್ಟೇ ರಿಹರ್ಸಲ್ ಮಾಡಿದ್ದು ನಿಮ್ಗೆ ಈಸಿ ಆಯ್ತಾ ನಿಮಗೆ?
ಹಾಂ, ಹೌದು ಸರ್, ಖಂಡಿತವಾಗ್ಲೂ. ಯಾಕಂದರೆ ನಾನು ಅವಾಗ ಥಿಯೇಟ್ರ್ ಮಾಡ್ತಾ ಇದ್ದೆ. ಸೊ ನನಗೇನು ತಿಳಿದಿತ್ತು ಅದನ್ನು ಮಾಡಿದಾಗ ಅವ್ರಿಗೆ ಹೇಗೆ ಬೇಕು ಅಂತ ಅವ್ರು ಅದನ್ನು ಮಾಡಿಫಿಕೇಶನ್ಸ್ ಮಾಡಿ ಈ ಥರ ಬೇಕು, ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಮಾಡಿಸ್ತಾ ಇದ್ರು ಸರ್. ಸೊ ಅದು ತುಂಬ ಹೆಲ್ಪ್ ಆಯ್ತು ಆ್ಯಕ್ಚುಲಿ. ಅಂದರೆ ಲೊಕೇಶನ್ಗೆ ಹೋದಾಗ ಜಾಸ್ತಿ ಟೇಕ್ಸ್ ಎಲ್ಲ ಆಗ್ತಿರ್ಲಿಲ್ಲ. ಸೊ ಅದು ಇವ್ರದ್ದು ಒಂದು ಅಡ್ವಾಂಟೇಜ್ ಆ್ಯಕ್ಚುಲಿ. ಏನು ಅವ್ರು ಅಂದ್ಕೊಂಡು ಅವತ್ತಿನ ದಿನಕ್ಕೆ ಏನು ಪ್ಲ್ಯಾನ್ ಮಾಡ್ಕೊಂಡ್ ಬಂದಿದ್ರು ಪ್ರತಿಯೊಂದೂ ಅವತ್ತೇ ಆಗ್ತಾ ಇತ್ತು. ಇನ್ಫ್ಯಾಕ್ಟ್ ಬೇಲೂರಲ್ಲೆಲ್ಲ ಶೂಟ್ ಮಾಡಿದ್ದಾರೆ. ಅಲ್ಲೆಲ್ಲ ತುಂಬ ಈ ನವೀನ್ ಪಡೀಲ್ ಸರ್ ಮತ್ತು ಅರಸು ಮಹಾರಾಜ್ ಇವರೆಲ್ಲ ಆರ್ಟಿಸ್ಟ್ಗಳಿದ್ರು, ಆರ್ಟಿಸ್ಟ್ಗಳು ತುಂಬ ಇದ್ರು. ಆ್ಯಂಡ್ ಫೈಟ್ ಸೀನಲ್ಲಿ ಕೂಡ ಅಷ್ಟೇ ತುಂಬ ಫೈಟ್ ಜೂನಿಯರ್ ಆರ್ಟಿಸ್ಟ್ಗಳು ಎಲ್ಲ ತುಂಬ ಇದ್ದಿದ್ದರಿಂದ ಅವ್ರು ಏನು ಅದನ್ನು ಪ್ಲ್ಯಾನ್ ಮಾಡ್ಕೊಂಡು ಒಂದು ವಾರ ಅಂತ ಹೋಗಿದ್ವು, ಆ ಒಂದು ವಾರದಲ್ಲಿ ಅಷ್ಟನ್ನು ಕಂಪ್ಲೀಟ್ ಮಾಡ್ಕೊಂಡು ಬಂದಿದ್ರು. ಸೊ ಹಾಗಾಗಿ ಅದು ತುಂಬ ಹೆಲ್ಪ್ ಆಗಿದೆ ಅವ್ರಿಗೆ. ಅಂದರೆ ಪ್ರತಿಯೊಂದು ಪೇಪರಲ್ಲಿ ಇರ್ತಾ ಇತ್ತು ಅವ್ರದ್ದು. ಅಂದರೆ ಅಲ್ಲಿ ಹೋಗ್ಬಿಟ್ಟು ಏನು ಕ್ರಿಯೇಟಿವ್ ಆಗಿ ಏನು ಥಿಂಕ್ ಮಾಡೋಕ್ಕಿಂತನೂ ಪ್ರತಿಯೊಂದನ್ನು ಅಂದರೆ ಮೊದಲೇ ಹೋಗಿ ರೆಕ್ಕಿಗೆ ಹೋಗಿ ಎಲ್ಲ ಲೊಕೇಶನ್ ನೋಡಿಕೊಂಡು ಎಲ್ಲ ಪೇಪರಲ್ಲೇ ಈವನ್ ಡ್ರಾ ಕೂಡ ಮಾಡ್ಕೊಂಡಿದ್ರು ಅವರು, ಹಿಂಗೆ ಬರ್ಬೇಕು ಶಾರ್ಟ್ ಅಂತ.
ಇಷ್ಟು ಪರ್ಫೆಕ್ಟ್ ಪ್ಲಾನ್ ಮಾಡೋಕ್ಕೆ ಯಾರು ಸ್ಫೂರ್ತಿ ಡೈರೆಕ್ಟರ್?
ಅದು ಅವ್ರು ಹೇಳ್ಬೇಕು.
ಅದೇ ಅದೇ.
ಸರ್, ನಾವು ಒಂದು ಬಿಸ್ನೆಸ್ನಲ್ಲಿ ಇದ್ದೀವಲ್ಲ, ಒಂದು ಮಾರ್ಕೆಟಿಂಗ್ ಸ್ಟ್ರಾಟಜಿಯಲ್ಲಿ ನಾವು ಒಂದು ಬಿಸ್ನೆಸ್ ಮಾಡಿರೋದು. ಅಂದರೆ ಥ್ರೂ ಕರ್ನಾಟಕ ನಾನು 5 ಇಯರ್ಸು ಒಂದು ಕಂಪ್ನಿಯಲ್ಲಿ ಕೆಲಸಕ್ಕಿದ್ದೆ ಸೂಪರ್ವೈಸರ್ ಆಗಿ. ಅದ್ರ ಪ್ರೊಸೀಜರ್ ಬಂದು ಆ ಥರನೇ ಇರುತ್ತೆ ಸರ್. ಅಂದರೆ 1 ಮಂತ್ ಪ್ರೊಸೀಜರ್ ಏನು ನಾವು ವರ್ಕ್ ಮಾಡಬೇಕನ್ನೋದು ಮೊದಲೇ ಒಂದು ಪ್ರೊಸೀಜರ್, ಒಂದು ಟ್ರಿಪ್ ಶೀಟ್ ಆ ಥರ ಒಂದು ಏನೋ ಒಂದು ಬರ್ಕೊಂಡು ಒಂದು ಓಡ್ತೀವಿ. ಅದ್ರದ್ದೇ ಫಾರ್ಮೆಟ್ ಅಷ್ಟೇ ಸರ್, ಇಲ್ಲಿ ಬೇರೆ ಏನು ಅನ್ನೋದಲ್ಲ. ಈಗ ನಾನು ಒಂದು ಸೀನ್ ಶೂಟ್ ಮಾಡ್ಬೇಕು ಸರ್, ಎಷ್ಟು ಶಾರ್ಟಲ್ಲಿ ಕಟ್ ಮಾಡಬೇಕು, ಏನು ಅಂದರೆ ಓಪನ್ ಹೇಗಾಗುತ್ತೆ, ಕ್ಲೋಸ್ ಹೇಗೆ ಆಗಬೇಕು, ಇದ್ರ ಮಧ್ಯದಲ್ಲಿ ನಂಬರ್ ಆಫ್ ಅಂದರೆ ಸೆಂಟಿಮೆಂಟ್ಸ್ ಡಿಪೆಂಡ್ ಅಲ್ವಾ, ಕ್ಲೋಸ್ ಯಾವ್ದು ಕಟ್ ಮಾಡಬೇಕು, ವೈಡ್ ಯಾವ್ದು ಕಟ್ ಡಿಪೆಂಡ್ ಆಗುತ್ತೆ. ಆ ಥರದ್ದೊಂದು ಪ್ರೊಸೀಜರ್ ಬಿಸ್ನೆಸ್ಸಲ್ಲಿ ಇರೋದ್ರಿಂದ ಸೇಮ್ ಅಷ್ಟೇ ಸರ್, ಇದು ಬೇರೆ ಏನಲ್ಲ. ಅಂದರೆ ನಾವು ಪೇಪರ್ ವರ್ಕ್ ಹಂಸಲೇಖ ಸರ್ ಒಂದು ತುಂಬ ಒಂದು ಒಳ್ಳೆ ಮಾತು ಹೇಳಿದರು ಸಿನಿಮಾದಲ್ಲಿ, ಹರಿ ಬರಿ ಅಂತೆ, ಬರಿ ಹರಿ ಅರ್ಧಾಕು ಅಂತ. ಎಷ್ಟಾಗುತ್ತೋ ನಿನ್ನ ಕೈಲಿ ಸಾಧ್ಯ ಆದರೆ ಅಷ್ಟು ಬರೆದು ಅರ್ಧಾಕು, ಹೋದರೆ ಒಂದು ಪೇಜೆ ಮಾತ್ರ ಓದು, ಆದರೆ ಒಳ್ಳೆ ಕಂಟೆಂಟ್ ಸಿಗುತ್ತೆ ನಿನಗೆ. ಆ ಥರದ್ದು ಒಂದು ಇಟ್ಕೊಂಡು ಮಾಡಿರೋ ಸರ್.
ಯಾವಾಗ ರಿಲೀಸ್ ಅಂದರೆ?
ಅದೇ ಬರೋ ಮಂತ್, ನೆಕ್ಸ್ಟ್ ಮಂತ್ ಅನ್ಕೊತಾ ಇದ್ದೀನಿ ಸರ್. ನೆಕ್ಸ್ಟ್ ಮಂತ್ ಒಂದು ದೊಡ್ಡವ್ರದ್ದು ಇದೆ, ದೊಡ್ಡ ದೊಡ್ಡ ಸಿನಿಮಾ ಇದೆಯಲ್ಲ, ಸ್ವಲ್ಪ ಅದನ್ನು ಮಾತಾಡ್ತಾ ಇದ್ದೀವಿ.
ನೀವು ಡಿಸ್ಟ್ರಿಬ್ಯೂಟರ್ ಆಗಿದ್ದರೆ ಡಿಸ್ಟ್ರಿಬ್ಯೂಷನ್ ಚೆನ್ನಾಗಿ ಮಾಡ್ಬೋದು.
ಖಂಡಿತ ಸರ್, ಅದಕ್ಕಾಗೇ ನಾವು ನಮ್ಮದೇ ತೊಗೊಂಡಿದ್ದೀವಿ ಸರ್. ಅದ್ರದ್ದೊಂದು ಮಾರ್ಕೆಟಿಂಗ್ ಸ್ಟ್ರಾಟಜಿ ಸ್ವಲ್ಪ ಗೊತ್ತಿರೋದ್ರಿಂದ, ಈಗ ಗೊತ್ತಲ್ಲ ಸರ್, ಫೈನಾನ್ಷಿಯಲಿ ಸ್ವಲ್ಪ ಪ್ರಾಬ್ಲಮ್ ಇರುತ್ತೆ, ದೊಡ್ಡ ದೊಡ್ಡವ್ರ ಹತ್ರ ಹೋದರೆ ನಮ್ಗೆ ಆ ರೇಂಜ್ ಕೊಡೋಕ್ಕಾಗಲ್ಲ ಅನ್ನೋದು ಒಂದು ಓಪನ್ ಇದು. ಅದು ಮತ್ತು ತುಂಬ ದಿವಸ ಅದ್ರ ಮೇಲೆ ವರ್ಕ್ ಮಾಡಿದ್ದೀನಿ ಸರ್, ಸುಮ್ಮನೆ ತೊಗೊಳ್ಳಿಲ್ಲ, ಸ್ವಲ್ಪ ವರ್ಕ್ ಮಾಡಿಬಿಟ್ಟು ನಾವೇ ಮಾಡೋಣ ಸಾಧ್ಯವಾದಷ್ಟು ಅಂತ ಒಂದು ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದೀವಿ.
ಸರ್.
ಪ್ಲಾನ್ ಎಲ್ಲ ಏನೋ ಮಾಡಿದಾರೆ.
ಹಾಂ ಸರ್, DJ Dadaji DJ ಅಂತ ಸರ್. ಇದೇ ನಂದಿ ಗ್ರೌಂಡಲ್ಲಿ ನಡೀತಾ ಇದೆ. 20ನೇ ತಾರೀಕು ಸಂಜೆ 5 ಗಂಟೆಯಿಂದ ಶುರುವಾಗುತ್ತೆ.
ಈ ತಿಂಗಳ?
ಸೆಪ್ಟೆಂಬರ್ ಸರ್. ಅವ್ರದ್ದು 18 ಬರ್ಡೇ, ಅದಾದಮೇಲೆ ಸ್ಯಾಟರ್ಡೇ ಇಟ್ಕೊಂಡಿದ್ದಾರೆ ಸರ್.
ಅವತ್ತೇ ರಿಲೀಸ್ ಮಾಡ್ಬೋದೇನೋ ವಿಷ್ಣು ಸರ್.
ಖಂಡಿತ ಸರ್. ಸರ್, ನಾನು ಎಲ್ಲ ಕಡೆ ಇದ್ದೀನಿ, ಆದರೆ ಮುಖಕ್ಕೆ ಯಾರೂ ತೋರಿಸ್ಕೊಂಡಿಲ್ಲ ಅಷ್ಟೇ. ವಿಷ್ಣು ಸರ್ದು ಯಾವುದೇ ಒಂದು ಪ್ರೋಗ್ರಾಮ್ ನಡೀಲಿ, ಎಲ್ಲ ಕಡೆ ಇದ್ದೀನಿ. ಅಂದರೆ ನನಗೆ ಆ ಥರದ್ದೊಂದು ಅಂದರೆ ಅಲ್ಲಿ ಬರಬೇಕು, ಅಲ್ಲಿ ಆ ಥರದ್ದು ಇಲ್ಲ.
ಅಲ್ಲ ಅವತ್ತು ಅಲ್ಲ ಅವತ್ತು
ವೀರಪುತ್ರ ಶ್ರೀನಿವಾಸ ಸರ್ ಹತ್ರ ಕೂಡ ತುಂಬ ಚೆನ್ನಾಗಿ, ಎಲ್ಲರ ಹತ್ರ ಚೆನ್ನಾಗಿದ್ದೀನಿ ಸರ್.
ಅಲ್ಲ, ಅವತ್ತು ರಿಲೀಸ್ ಮಾಡ್ತೀರ ಪಿಕ್ಚರ್?
ಇಲ್ಲ ಇಲ್ಲ ಸರ್, ಅದಕ್ಕಿಂತ ಮುಂಚೆ ಬರ್ತೀವಿ ಸರ್.
ಮುಂಚೆ.
ಪಿಕ್ಚರ್ ರಿಲೀಸ್ ಅದಕ್ಕಿಂತ ಮುಂಚೆ ಬರುತ್ತೆ. ಆದರೆ 5th 12th ಅನ್ನೋದು ಸ್ವಲ್ಪ ನಡೀತಾ ಇದೆ ಸರ್, ನೋಡ್ಬೇಕು ಸರ್. ಅಷ್ಟೇ ಅಲ್ವಾ?
Yes.
Thank you sir. First cinema ಆಗಿರೋದ್ರಿಂದ ತುಂಬ ಕಷ್ಟಪಟ್ಟು ನಾನು ಒಂದು ಹೊಸ ಟೀಮ್ ಕಟ್ಟಿ ಮಾಡಿದ್ದೀವಿ. ನಮ್ಮೆಲ್ಲ ಮೀಡಿಯಾ ಮಾಧ್ಯಮದವ್ರಿಗೂ ರಿಕ್ವೆಸ್ಟ್ ಮಾಡ್ತೀನಿ, ದಯವಿಟ್ಟು ಸಪೋರ್ಟ್ ಮಾಡಿ. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ನೀವು ಹೇಗೆ ಎಲ್ಲರಿಗೂ ಸಪೋರ್ಟ್ ಮಾಡ್ತೀರೋ ನಮಗೂ ಕೂಡ ಮಾಡಿ. Thank you, ಧನ್ಯವಾದಗಳು ಸರ್. Thank you.